ಹಿಂಗೆ ಈಸಿಲಿ ಎತ್ತಿದ್ರೆ ಪುಸ್ ಅನ್ಬೇಕು, ಅವಾಗ ಅದು ಕರೆಕ್ಟಾಗಿ ಕ್ಲೋಸ್ ಆಗಿದೆ ಅಂತ. ಇಲ್ಲ
12 ಗಂಟೆ ರಾತ್ರಿ ಒಳ್ಳೆ ದೆವ್ವ ನಿಂತ್ಕೊಂಡಂಗೆ ಬಂದು ನಿಂತ್ಕೊಂಡ್ಬಿಟ್ಟು.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಅವಳು ಮಾಡೋ ಟೀ ಅಂದರೆ ಸ್ವಲ್ಪ ಇಷ್ಟ ಜಾಸ್ತಿ, ಅಂದರೆ ಸಖತ್ತು. ನಮ್ಮ ಅಕ್ಕ ಬಂದಿದ್ದಕ್ಕೆ ಕೆಲಸ ಫ್ರೀ ಆಯಿತು ಫ್ರೆಂಡ್ಸ್. ನನಗೆ ಪಾತ್ರೆಗಳೆಲ್ಲ ಅವಳೇ ತೊಳೆದು ಬಿಟ್ಲು. ಇದನ್ನ ಒನ್ ಮುಗುಳಿ ಅಂತ ಹೇಳ್ತಾರೆ. ಇದು ತಿಂದರೆ ಸ್ವಲ್ಪ ಇಟ್ಟರೆ ಸ್ವಲ್ಪ ಹೊತ್ತಿಗೆಲ್ಲ ಒಣಗೋಗ್ಬಿಡುತ್ತೆ ಈ ಹೂವು. ಶಾಸ್ತ್ರ ಸಂಪ್ರದಾಯ ಹೇಳೈತೆ, ಅಲ್ಲಿ ಉಜ್ಕೊಂಡು ಊಟ ಮಾಡಬೇಕು ಅಂತ. ಇದು ಸುಗಂಧರಾಜ ಹೂವು ಫ್ರೆಂಡ್ಸ್, ಇದು ಸಖತ್ತಾಗಿರುತ್ತೆ. ನನಗೆ ಹಂಗೆ ಆಪೋಸಿಟ್ ಅವರು. ಈಚೆ ಕಡೆ ಏನಕ್ಕೆ ಬಂದೆ ಅಂತ ನೋಡ್ತಿದ್ರೆ ಏನೋ ದಳ ಬುಡಮ್ ಅಂತಿತ್ತು ಫ್ರೆಂಡ್ಸ್. ಒಳಗೇನೆ ಸೌಂಡ್ ಇರೋಕ್ಕಾಗಿಲ್ಲ, ಏನಂತ ರಸ ಹೀರ್ತೈತೆ ಅಂತ. ಇಷ್ಟು ಚೆನ್ನಾಗಿರೋ ಮಕ್ಕ ನೋಡ್ಬಿಟ್ಟು ತೊಳೆದಿದ್ಯಾ ಅಂತ ಕೇಳ್ತಾರಲ್ಲ ಫ್ರೆಂಡ್ಸ್.
ಕಮೆಂಟ್ ಮಾಡ್ಬಿಡಿ.
ಏನು ನಾವು ಈವ್ನಿಂಗ್ ಆಗಿದೆ, ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ
ಚೆನ್ನಾಗಿಲ್ಲ.
ನಾವು ಈವ್ನಿಂಗು ಪಾತ್ರೆಗಳೆಲ್ಲ ಜೋಡ್ಸೋಣ ಅಂತ ಹೇಳಿ ಬಂದಿದ್ವಿ. ನಾನು ಎಲ್ಲ ಕಾಳು ನೋಡಿದ್ದೀನಿ, ಬಟ್ ಯಾವ ಕಾಳು ಹೆಸರುಗಳು ಗೊತ್ತಿಲ್ಲ. Welcome ಅಂತ ಹೇಳ, welcome ಅಂತ ಹೇಳ.
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ, ಬಾಯೆಲ್ಲ ನೋತೈತಿ ಜಾಸ್ತಿ. ಹುರುಳಿಕಾಳು ಹುಳಿ ಮಸಾಲೆ. ನಾನು ನಮ್ಮ ಅಕ್ಕ ಅವಳು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತು ನಾನು ಮಾರ್ನಿಂಗಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡೋಣ ಹೇಗೆ ಏನು ಇವತ್ತೆಲ್ಲ ಏನು ಕತೆ ಅಂತ ಅಂದ್ಬಿಟ್ಟು ವೀಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇನ್ನೂ ಕೂಡ ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನನಗೆ ಪವರ್ ಬರುತ್ತೆ ಇನ್ನು ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ. ಸೊ ನೋಡಿರಿ, ಸೋ ಚೋ ಅಂದ್ಕೊಂಡು ಬೆಳಗ್ಗೆನೇ ಟಂಗ್ ಸ್ಲಿಪ್ ಆಗ್ತಿದೆ ಫ್ರೆಂಡ್ಸ್, ಸಾರಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನ ಕೂಡ ಮಾಡಿಬಿಡಿ. ಇವಾಗ ಮಾರ್ನಿಂಗೇನೋ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಇವಾಗ ಎದ್ದ ತಕ್ಷಣ ಏನು ಮಾಡಿದೆ ಗೊತ್ತಾ, ನಮ್ಮ ಅಕ್ಕ ಬೇರೆ ಬಂದಿದ್ಲು ಇವತ್ತು ಮನೆಗೆ, ಹಾಗಾಗಿ ಅವಳು ಟೀ ಮಾಡಿದ್ಲು. ನಾನು ಬಾಗಿಲು ತೊಳೆದು ರಂಗೋಲಿ ಹಾಕ್ಬಿಟ್ಟು ಇವಾಗ ಅಡುಗೆ ಮಾಡೋಣ ಅಂದ್ಕೊಂಡಿದ್ವಿ. ಅಡುಗೆ ಏನು ಮಾಡ್ತಾಯಿದ್ದೀನಿ, ಏನು ಕತೆ ಅಂತ ತೋರಿಸ್ತೀನಿ. ಫೋನ್ ಮಾಡಿ ಕೇಳಿದೆ ಏನು ಅಡುಗೆ ಮಾಡೋದು ಅಂತಂದ್ಬಿಟ್ಟು. ಅವ್ರು ಇದ್ಕೊಂಡು ನನಗೆ ಪುಳಿಯೋಗರೆ ಬೇಕು ಅಂತ ಹೇಳಿದ್ರು. ಪುಳಿಯೋಗರೆ ಪ್ಯಾಕೆಟ್ ಖಾಲಿಯಾಗಿದೆ ಫ್ರೆಂಡ್ಸ್, ಹಂಗಾಗಿ ಪುಳಿಯೋಗರೆ ಪ್ಯಾಕೆಟ್ ಇಲ್ಲ, ಪುಳಿಯೋಗರೆ ಪ್ಯಾಕೆಟ್ ಖಾಲಿಯಾಗಿದೆ, ಪುಳಿಯೋಗರೆ ಇಲ್ಲ ಅಂತಂದೆ ಹೇಳಿದೆ. ಪುಳಿಯೋಗರೆ ಮನೇಲೂ ಮಾಡ್ಬೋದಂತೆ, ಅದು ಹೆಂಗೆ ಮಾಡೋದು ಏನಂತ ಗೊತ್ತಿಲ್ಲ, ನೋಡ್ಕೊಂಡು ಮಾಡ್ಕೋಬೇಕು. ಯಾಕಂದರೆ ಯಾವಾಗ್ಲೂ ಪುಳಿಯೋಗರೆ ಮಾಡಬೇಕಾದಾಗೆಲ್ಲ ಕೂಡ ಅಂಗಡಿಲಿ ತೊಗೊಬಂದು ಮಾಡೋದಾಗೈತೆ. ಇವಾಗ ರೈಸ್ಗೆ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ. ನಮ್ಮ ಅಕ್ಕ ಅಲ್ಲೆಲ್ಲ ಕಟ್ ಮಾಡ್ಕೊತಿದ್ದಾಳೆ. ಏನು ಜಾಸ್ತಿ ಇಲ್ಲ ಫ್ರೆಂಡ್ಸ್, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇಲ್ಲ ಒಣಮೆಣಸಿನ್ಕಾಯಿ ಎರಡೂ ಕೂಡ ಹಾಕ್ಬೋದು. ಹಾಗಾಗಿ ಅವೆರಡರಲ್ಲಿ ಏನೋ ಕೊಟ್ಟಿದ್ದೀನಿ, ಕಟ್ ಮಾಡ್ಕೊತಿದ್ದಾಳೆ. ಸೊ ಇವಾಗ ಈ ಥರ ಡೇ ಸ್ಟಾರ್ಟ್ ಆಗಿದೆ, ಸಿಂಪಲಾಗೇ ಸ್ಟಾರ್ಟ್ ಆಗಿದೆ. ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಏನು ಅಂತ ಅಂದ್ಬಿಟ್ಟು. ಒಂದಷ್ಟು ಪ್ಲಾನಿಂಗ್ಸ್ ಇದ್ದಾವೆ ಫ್ರೆಂಡ್ಸ್, ಅದು ಹಾಗಾಗಿ ನೋಡೋಣ ಅಂತ. ನೈಟ್ ನೋಡಿರಿ ರೈಸ್ ಎಷ್ಟು ಮಾಡ್ರೂ ಇಷ್ಟು ರೈಸ್ ಮಿಗ್ಲ್ಬಿಟ್ಟಿದೆ. ಓಕೆ, ಹಂಗೆ ಇಟ್ಟಿದ್ದೀನಿ. ಬೆಳಗ್ಗೆ ಅಲ್ಲ, ನೈಟ್ ಪಾತ್ರೆ ತೊಳೆದು ಜೋಡಿಸಿದ್ದೆ, ಅದನ್ನು ಕೂಡ ಒಣಗಾಕಿಲ್ಲ, ಒಣಗಾಕಿದ್ದೀನಿ, ಎತ್ತಿಲ್ಲ, ಆರಾಕಿಲ್ಲ.
ಕುಕ್ಕರು ಮುಚ್ಚಿದ್ರೆ ಹಿಂಗೆ ಈಸಿಲಿ ಎತ್ತಿದ್ರೆ ಪುಸ್ ಅನ್ಬೇಕು, ಅವಾಗ ಅದು ಕರೆಕ್ಟಾಗಿ ಕ್ಲೋಸ್ ಆಗಿದೆ ಅಂತ. ಇಲ್ಲ ಅಂದರೆ ಇದು ಕರೆಕ್ಟಾಗಿ ಕ್ಲೋಸ್ ಆಗಿಲ್ಲ ಅಂತ ಬ್ಲಾಸ್ಟ್ ಗ್ಲಿಸ್ಟ್ ಆಗ್ಬಿಟ್ರೆ ಕಷ್ಟ ಫ್ರೆಂಡ್ಸ್.
ಬನ್ನಿ ಬನ್ನಿ.
ಹಂಗಾಗಿ ಫಸ್ಟು ತೆಗೆದುಬಿಟ್ಟು ಇನ್ನೊಂದ್ಸರಿ ಮುಚ್ಚಿಡ್ಬೇಕು. ಬೆಳಗ್ಗೆ ಒಂದು ಟೀ ಮಾಡಿರೋ ಪಾತ್ರೆ ಇದೆ ಅಷ್ಟೇ, ಬಾಕಿ ಎಲ್ಲ ಪೂರ್ತಿ ಕ್ಲೀನಾಗಿದೆ. ಮನೆ ಗುಡಿಸಿಲ್ಲ ಫ್ರೆಂಡ್ಸ್, ಇನ್ನು ಮನೆ ಗುಡಿಸ್ಬೇಕು. ತರಕಾರಿ ಕಟ್ ಮಾಡ್ತಿದ್ದಾಳಲ್ಲ, ತರಕಾರಿ ಎಲ್ಲ ಫ್ರೆಂಡ್ಸ್ ಈರುಳ್ಳಿ ಎಲ್ಲ ಕಟ್ ಮಾಡ್ತಿದ್ದಾಳಲ್ಲ, ಸೊ ಅದನ್ನು ಫಸ್ಟ್ ಎತ್ಕೊಂಡು ಬಂದುಬಿಟ್ರೆ ಆಮೇಲೆ ಒಂದೇ ಸರಿ ಮನೆ ಗುಡಿಸ್ಕೊಳ್ಳೋಣ, ಮತ್ತೆ ಮತ್ತೆ ಗುಡ್ಸಂಗಿರಲ್ಲ ಕ್ಲೀನಾಗಿ ಅಂತಂದ್ಬಿಟ್ಟು ಈ ಥರ ಯೋಚನೆ ಮಾಡಿದ್ದೀನಿ ಇವತ್ತು. ಐಬ್ರೋ ಎಷ್ಟು ಬಂದುಬಿಟ್ಟಿದೆ ಅಂತ, ಜಾಸ್ತಿ ಬಂದ್ಬಿಟ್ಟಿದೆಲ್ಲ, ಐಬ್ರೋ ಮಾಡಿಸ್ಬೇಕು. ಜಾಸ್ತಿ ಮಾತಾಡಿದ್ರೆ ಪಕ್ಕ ಇದಾಗ್ಬಿಡುತ್ತೆ. ಸೊ ಗ್ಯಾಸ್ ಕಮ್ಮಿ ಕೊಟ್ಬಿಟ್ಟು ಇವಾಗ ಮತ್ತೆ ಇಡಬೇಕು. ಐಬ್ರೋ ಮಾಡಿಸ್ಬೇಕು ಫ್ರೆಂಡ್ಸ್, ಯಾವಾಗ ಮಾಡಿಸೋದು ಗೊತ್ತಿಲ್ಲ. ಐಬ್ರೋ ಎಲ್ಲ ಹೋಗ್ಬೇಕಾದಾಗ ಮಾತ್ರ, ಅದು 3 ತಿಂಗಳಿಗೆ ಹೋಗಲಿ 6 ತಿಂಗಳಿಗೆ ಹೋಗಲಿ, ಎಲ್ಲ ಹೊರಗಡೆ ಹೋದಾಗ ಮಾತ್ರ ಐಬ್ರೋ ಮಾಡಿಸ್ತೀನಿ ಫ್ರೆಂಡ್ಸ್. ನಾನು ಅನ್ಕೋತೀನಿ ಐಬ್ರೋ ಒಂದೊಂದು ಸರಿ ಮಾಡಿಸಾಗ್ಲೂ ತಿಂಗಳ ತಿಂಗಳು ಮಾಡ್ಸೋಣ, ಮಂತ್ಲಿ ಮಂತ್ಲಿ ಮಾಡ್ಸೋಣ ಅಂತ. ಆದರೆ ನೋ ವೇ, ಚಾನ್ಸೇ ಇಲ್ಲ. ನಾವು ಏನಾದರೂ ಫಂಕ್ಷನ್ ಇದ್ದರೆ ಮಾತ್ರ ಐಬ್ರೋ ಮಾಡಿಸೋದು. ಅದು ವಿಚಿತ್ರ ಫ್ರೆಂಡ್ಸ್ ನಂದು ಯಾರ ಕತೆ ಕೇಳೋಕ್ಕಾಗೋದಿಲ್ಲ. ಯಾವಾಗ ಪುಸ್ ಅಂದಿಲ್ಲ ನೋಡ್ಕೊಳ್ಳಿ, ಪುಸ್ ಅನ್ನುತ್ತೆ ನೋಡಿದ್ರ. ಈ ಥರ ಪುಸ್ ಅಂದರೆ ಕುಕ್ಕರು ಕರೆಕ್ಟಾಗಿದೆ ಅಂತ. ಇದು ನಿಮಗೆ ಟ್ರಿಕ್ ಫ್ರೆಂಡ್ಸ್. ಈ ಥರ ಪ್ರೆಸ್ ಮಾಡಿ ಹಾಕಬೇಕು, ಅದು ಎತ್ತಿದಾಗ ಪುಸ್ ಅನ್ಬೇಕು.
ಏನ
ಹೊಟ್ಟೆವರಿಗೆ ಫ್ಯಾನ್ ಹಾಕ್ಬಿಟ್ರು ಫ್ರೆಂಡ್ಸ್ ಇವರು.
ವಿಷಯಕ್ಕೆ ಹೊಟ್ಟೆ ಊರೇನು?
ಎಲ್ರಿಗೂ ನಮಸ್ಕಾರ.
ಆಮೇಲೆ
<laughs>
ಹೋಗಿ ಮಖ ತೊಳಿ ಫಸ್ಟು ಹೋಗಿ.
ಏ ಮಖ ತೊಳೆದಿದ್ದೀರಾ?
ಎಲ್ಲಿ ಏನು
ತಿನ್ನೋದೊಂದೇ ಬಾಕಿ ಫ್ರೆಂಡ್ಸ್. ಅಲ್ಲುಜ್ಜಿದ್ದೀನಿ, ಮಖ ತೊಳೆದಿದ್ದೀನಿ, ತಿನ್ನೋದೊಂದೇ ಬಾಕಿ.
ಮಖ ತೊಳೆದಿದ್ಯಾ? ಕಮೆಂಟ್ ಮಾಡಿಬಿಡಿ.
ಇಷ್ಟು ಚೆನ್ನಾಗಿರೋ ಮಖ ನೋಡ್ಬಿಟ್ಟು ತೊಳೆದಿದ್ಯಾ ಅಂತ ಕೇಳ್ತಾರಲ್ಲ ಫ್ರೆಂಡ್ಸ್, ಏನು ಕತೆ ಇವ್ರದ್ದು.
ನೀನು ಮುಖ ತೊಳೆದಿದ್ಯಾ? ಹಾಂ, ಮುಖ ತೊಳೆದಿದ್ಯಾ?
ಎಸ್, ಇಲ್ಲ ಬೆಳಗ್ಗೆ ತೊಳೆದೆ.
ನಿನ್ನೆ ತಾನೇ ತೊಳೆದೆ. ಬೆಳಿಗ್ಗೆ ನೀನು ತೊಳೆದಿರೋ ಮುಖ ಇದು.
ನಾನು ಮುಖ ತೊಳೆದ್ರೆ ವೀಡಿಯೋನೇ ಮಾಡಲ್ಲ.
ಥೂ, ಇವಳ ಮುಖ ತೊಳೆದವಳ ಅಂತ ಸ್ವಲ್ಪ ಕಮೆಂಟ್ ಮಾಡಿಬಿಡಿ.
ಇವಾಗ ನೋಡ್ರಿ,
ಏ
DJ.
ಅಂದರೆ ಶಾಸ್ತ್ರ ಸಂಪ್ರದಾಯ ಏನಿಲ್ಲ ನಿಂಕ.
ಶಾಸ್ತ್ರ ಸಂಪ್ರದಾಯ ಹೇಳೈತೆ ಅಲ್ಲಿ ಉಜ್ಕೊಂಡು ಊಟ ಮಾಡಬೇಕು ಅಂತ.
ಮತ್ತು ಏನು ಮಾಡಿ ಬೆಳಗ್ಗೆ ಎದ್ದೆ ಹಂಗೆ ಮಾಡ್ಕೊಂಡು ತಿನ್ಬಿಡು.
ಮಾಡಿದ್ದೀನಿ, ತಿನ್ನೋದೇ.
ಮುಖ ತೊಳಿಬೇಡ, ಏನೂ ತೊಳಿಬೇಡ.
ಮುಖ ತೊಳೆಯಲ್ಲ, ಅಲ್ಲುಜ್ಜಿದ್ದೀನಿ. ಫ್ರೆಂಡ್ಸ್ ನೀವೇ ಹೇಳಿ, ಊಟ ಹೋಗೋದು ಬಾಯಿ ಒಳಗೆ ಅಲ್ಲ, ಮಖ ಏನಕ್ಕೆ ತೊಳಿಬೇಕು?
ಮುಖ ತೊಳಿ. ಅವರು ಹೋಗಿದ್ದಾರೆ, ನೀನು ಆಮೇಲೆ ಮುಖ ತೊಳಿ.
<laughs> ಪಾಪ ಭವಾನಿ ಏನು ಕಷ್ಟಪಟ್ಟಾಳೆ ಅಂತ ನಿಮಗೆ ಮಾತ್ರ ಫ್ರೆಂಡ್ಸ್ ಗೊತ್ತಿರೋದು.
ಸರಿ, ಮತ್ತೆ ಎದ್ದೋಳ ಮೇಲೆ ಹೋಗ್ತೀನಿ ನಾನು.
ರೈಟ್ ಹೇಳು.
ಆಯಿತು. ಶೆಕೆ ಇರೋಕ್ಕಾಗ್ತಿಲ್ಲ ನನ್ನ ಕೈಲಿ. ಬರ್ಬೇಕಾದ್ರೆ ಬಡ್ಸ್ ತಗೊಂಡು ಪುಳೋಗರಿ ಬಗ್ಗೆ ಇಸ್ಕೊಂಡಿದ್ದೀನಿ, ಬಡ್ಸ್ ಮಾಡ್ತದೆ.
ನೀನು ತಗೋಬರಲ್ಲ, ನೀನು ಮೆಂಟ್ಲಾಗಿದೆಯಾ?
20 ರೂಪಾಯಿ, 20 ರೂಪಾಯಿ ಇಲ್ಲ ನನ್ನ ಹತ್ರ.
20 ರೂಪಾಯಿ ಇಲ್ಲ ಫ್ರೆಂಡ್ಸ್ ಇವ್ರ ಹತ್ರ.
ಹಾಂ, 20 ಇಲ್ಲಿ ಇದ್ದರೆ ತಗೊಬರ್ತಿದ್ದೀನಿ.
20 ರೂಪಾಯಿ ಇಲ್ಲ ನಿನ್ನ ಹತ್ರ. 20 ರೂಪಾಯಿ ಇಲ್ಲ, ಅದಕ್ಕೆ ನೀನು ತಗೊಬಂದಿಲ್ಲ.
ಇತ್ತು ಪಾಪ, ಮರ್ತದೆ.
ನಿಜ ಮರ್ತೋಗ್ಬಿಟ್ಟೆ. ಹಿಂಗೆ ತೋರಿಸ್ಬಿಡ, ನಾನು ಒಳ್ಳೆ ಬುಡ್ನಿದ್ದಂಗೆ ಇದ್ದೀನಿ. ಹಿಂಗೆ ತೋರಿಸು, ನೀನು ಬುಡ್ಡಿ ಆಗ್ಬಿಡು.
ಓ ಅಂತನಾ? ನೈಟ್ ಇವ್ರು ಕೆಳಗೆ ಮಲಗಿದ್ರು. ಎಕ್ಸ್ಪೀರಿಯನ್ಸ್ ಕೇಳೋಣ ಹೆಂಗಿದೆ ಅಂತ.
ಏ ಎತ್ತು ಕಪಾಲಕ್ಕೆ ಹಾಕ್ಬಿಡ್ತೀನಿ, ನೀನು ನಿದ್ದೆ ಎಲ್ಲ ಕೆಡಿಸ್ಬಿಟ್ಟು ಕೆಳಗೆ ಮಲಗಿದ್ರಂತೆ.
ನಾನು ನಿದ್ದೆ ಕೆಡ್ಸಿದ್ನಾ?
ಇಲ್ಲಿ ಮಲ್ಕೊಂಡು ನಿದ್ದೆ ಮಾಡಿದ್ದೀನಿ. 12 ಗಂಟೆ ರಾತ್ರಿ ಒಳ್ಳೆ ದೆವ್ವ ನಿಂತ್ಕೊಂಡಂಗೆ ಬಂದು ನಿಂತ್ಕೊಂಡ್ಬಿಟ್ಟು ಎಬ್ಬಿಸ್ತಾವಳೆ ಹಿಂಗೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ?
ಯಾರಪ್ಪ, ನಾನೆಲ್ಲ ಡ್ರೀಮು ದೆವ್ವನೇ ಇರ್ಬೇಕು ಇವಳು ಅನ್ಕೊಂಡು. ಆಮೇಲೆ
ಹಂಗ ಕೇಳ್ತವ್ರೆ ಫ್ರೆಂಡ್ಸ್ ಇವರು. ಏ ನೀನ್ ಭವಾನಿನ ದೇವನ ಅಂತ ಕೇಳ್ತಾರೆ ಅಷ್ಟೊತ್ತಲ್ಲಿ.
12 ಗಂಟೆಲಿ ನಿದ್ದೆ ಫುಲ್ ನಿದ್ದೆ ಮಾಡ್ತಿದ್ದೀನಿ ಅಲ್ಲೇ. ಅವ್ರ ಅಕ್ಕನ ಇವಳು ಮಲಗಿದ್ದಾರೆ. ಆಮೇಲೆ ಬಂದ್ಬಿಟ್ಟು 12 ಗಂಟೆಲಿ ಎಬ್ಬಿಸ್ಬಿಟ್ಟು ನಿದ್ದೆ ಬರ್ತಿಲ್ಲ ಬಾ ಅಂತ, ಏನೋ ಒಳ್ಳೆ ದೆವ್ವ ಜೊತೆಗೆ ಬಾ ಅಂತ ಕರೆದಂಗೆ ಆ ಥರ ಮಾಡ್ಲು. ಮತ್ತೆ ನೋಡಿದ್ರೆ ಅಲ್ಲೋಗಿ ಮಲ್ಕೊಂಡ್ರೆ ತಲೆ ದಿಂಬೆ ಇದ್ದಿಲ್ಲ, ಬೆಡ್ಶೀಟ್ ಇಟ್ಕೊ, ಬೆಡ್ಶೀಟ್ ಕೊಡು ನನ್ಗೆ ಬೆಡ್ಶೀಟ್ ಕೊಡು.
ಆಮೇಲೆ ಗುರಾಯಿಸ್ಬಿಟ್ಟಿದ್ದಾರೆ ಫ್ರೆಂಡ್ಸ್.
ಅಷ್ಟು
ನಾನು ಸೆಲೆಕ್ಟಾಗಿ ಮಲ್ಕೊಂಡು ಬಿಟ್ಟು ಬೆಡ್ಶೀಟ್ ಕೂಡ ಕೇಳಿಲ್ಲ ಗೊತ್ತಾ. ನಾನು ಎಷ್ಟು ಭಯ ಪಡಿಸ್ತಾರೆ ನಂಗಂತ ನೀವೇ ತಿಳ್ಕೊಬೇಕು.
ಬೆಡ್ಶೀಟ್ ಇಟ್ಕೊಂಡು ತಲೆ ದಿಂಬು ಇಟ್ಕೊಂಡು ನನ್ನ ತಲೆ ಕೆಳಗೆ ಇಟ್ಟಿರೋದು ಕಿತ್ಕೊಂತಿದ್ದಲ್ಲ, ಕೊಡು ಕೊಡು ಅಂತ.
ಕೊಟ್ಟಲ್ಲ ಅಷ್ಟಕ ಕೊಟ್ಟರಷ್ಟೇ ಮಾತಾಡಬೇಕು, ಕೊಟ್ಟರಷ್ಟೇ ಮಾತಾಡಬೇಕು.
ಕೊಡಲ್ಲ, ಯಾಕೆ ಕೊಡಬೇಕು? ನಾನು ಮಲಗಿರೋ ಜಾಗದಲ್ಲಿ ಬಂದು ಏನಕ್ಕೆ ಎಬ್ಬರಿಸಿದ್ ನೀನು?
ನಂಗೆ ನಿದ್ದೆ ಬಂದಿಲ್ಲ ಅಂದರೆ ನೀನು ಎಬ್ಬಿಸೋದು. ನಾನು ನಿದ್ದೆ ಮಾಡಿ ಅಲ್ಲ ಫ್ರೆಂಡ್ಸ್, ನಾನು ನೆಮ್ಮದಿ ನಿದ್ದೆ ಮಾಡಿಲ್ಲ, ಇವ್ರಿಗೆ ನೆಮ್ಮದಿ ನಿದ್ದೆ ಮಾಡೋದನ್ನ ಬಿಟ್ಬಿಡ್ತೀನಿ.
ಬೆಳಗ್ಗೆ ಹೋಗಿ ದುಡ್ಕೊ ಬರ್ಬೇಕಲ್ಲ, ಗೊತ್ತಾಗಲ್ಲ ಅಷ್ಟು ಮಾತ್ರ.
ನಾನು ದುಡಿತಾ ಇದ್ದೀನಲ್ಲ, ಅಡುಗೆ ಮಾಡೋ ಸುಮ್ಮನೆನಾ?
ಎಲ್ಲಿ ದುಡಿತಾ ಇದೆಯಾ?
ಸರಿ, ಅಡುಗೆ ಮಾಡೋಕೆ 1000 ರೂಪಾಯಿ ಕೊಡು, ಮನೆಗೆ ಗುಡ್ಸೋಕೆ 1000 ರೂಪಾಯಿ ಕೊಡು, ಪಾತ್ರೆ ತೊಳೆಯೋಕೆ 1000 ರೂಪಾಯಿ ಕೊಡು. ನಾನು ದಿನಕ್ಕೆ 40,000 ದುಡಿತೀನಿ. ಅವ್ರು 40 ಕೆಲಸಗಳು ಮಾಡ್ತೀನಿ ನಾನು.
ದಿನಕ್ಕೆ 40,000. ಯಾವಾಗ
ಬೇಡ, ದಿನಕ್ಕೆ 400 ರೂಪಾಯಿ ಕೊಡಿ ಸಾಕು. ದಿನಕ್ಕೆ 400 ರೂಪಾಯಿ ಕೊಡು.
4 ಅವರ್ ಕೆಲಸ ಮಾಡ್ತೀನಿ ನೀನು? 4 ಅವರ್ ಕೂಡ ಮಾಡಲ್ಲ ನೀನು.
4 ಅವರೆಲ್ಲ ದಿನ ಫುಲ್ಲು ಮಾಡ್ತಿದ್ದೀನಿ. ಕೇಳಿ ಇವ್ರನ್ನ ಕೇಳು.
ದಿನ ಫುಲ್ಲು ಮಾಡಿದ್ರೆ ಎಷ್ಟು ಅವರ್ ವಿಡಿಯೋ ಆಗಿರ್ಬೇಕಲ್ಲಿ?
ನಾನು ಫ್ರೆಂಡ್ಸ್, ನಾನು 4 ಅವರ್ ವೀಡಿಯೋ ಮಾಡಿರ್ತೀನಿ, ಬಟ್ ನಿಮ್ಗೆ ತೋರಿಸೋದು ಬರೀ 40 ನಿಮಿಷ, 30 ನಿಮಿಷ ನೋಡ್ಸೋದು ಅಷ್ಟೇ.
4 ಅವರ್ ವಿಡಿಯೋ ಮಾಡಿ ಅದನ್ನ ಎಡಿಟ್ ಮಾಡಿ ಹಾಕಿರ್ತೀಯ.
ಎಸ್ ಎಸ್.
4 ಅವರು ಮೆಮೊರಿ ಫುಲ್ ಆಗಿಬಿಡಲ್ಲ ಫೋನಲ್ಲಿ.
ಇಲ್ಲ ಇಲ್ಲ, ನಮ್ಮದೆಲ್ಲ ಫುಲ್ಲು ಅಲ್ಟ್ರಾ ನಮ್ಮ ಫೋನ್ಗಳು.
ಕ್ಯಾಮ್ರಾ ಕ್ಲಾರಿಟಿ ಇಲ್ಲ, ಅಲ್ಟ್ರಾ ಅಂತೆ. ಸೆಲ್ಫಿ ನೋಡು ಹೆಂಗೈತೆ, ಒಳ್ಳೆ ಬೂದಿ ಹಿಡ್ಕೊಂಡೈತೆ. ಹ್ಞೂ, ನಿಮ್ಮ ತಾತನು.
ಇವತ್ತಂತೂ ಬೆಳಗ್ಗೆನೆ ಸಕ್ಕತ್ ಬಿಸಿಲಿದೆ ಫ್ರೆಂಡ್ಸ್, ಚೆನ್ನಾಗಿದೆ ಕೂಡ ಬಿಸಿಲು. ತುಂಬ ದಿನ ಆದಮೇಲೆ 11 ಗಂಟೆ ಟೈಮು, ಇವಾಗ ತಾನೇ ನಾಷ್ಟ ಮಾಡಿದ್ದೀನಿ. ಈ ನಡುವೆ ತಿನ್ನೋದು ಬೆಳಗ್ಗೆ ಹೊತ್ತು ಬೇಗ ಹೊಟ್ಟೆನೇ ಹಸಿಲ್ಲ ಫ್ರೆಂಡ್ಸ್, ಲೇಟಾಗಿ ತಿಂತೀನಿ. ನಡುವೆ ಎಲ್ಲ ಏನೋ ಗೊತ್ತಿಲ್ಲ, ಅಂದರೆ ಬೇಗ ಹೊಟ್ಟೆ ಹಸಿಲ್ಲ ಅನ್ನೋ ಕಾರಣಕ್ಕೆ ಲೇಟಾಗಿ ತಿಂತೀನಿ. ಸೊ that's it. ಚೆನ್ನಾಗಿದೆ ಬಿಸಿಲು. ಇವಾಗ ಈಚೆ ಕಡೆ ಏನಕ್ಕೆ ಬಂದೆ ಅಂತ ನೋಡ್ತಿದ್ರೆ ಏನೋ ದಳ ಬುಡಮ್ ಅಂತಿತ್ತು ಫ್ರೆಂಡ್ಸ್, ಒಳಗೇನೆ ಸೌಂಡ್ ಇರೋಕ್ಕಾಗಿಲ್ಲ. ಏನಂತ ಹೇಳಿ ನೋಡೋಣ ಅಂತ ಬಂದೆ. ನೋಡಿದ್ರೆ ದೊಡ್ಡ ಲಾರಿ ಕಾಣ್ತಿದೆಯಲ್ಲ, ಆ ಲಾರಿಲಿ ಏನೋ ಮಾಡ್ತಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದ್ದಾರೆ ಬಿಲ್ಡಿಂಗು. ಸೊ ಈ ಬಿಲ್ಡಿಂಗ್ ಏನೋ ಮೆಟೀರಿಯಲ್ಸ್ ಹಾಕೋಕ್ಕೇನೋ ಬಂದಿದ್ರು ಅನಿಸುತ್ತೆ, ಇವಾಗ ಹೋಗ್ತಾ ಇದೆ.
ಇನ್ನು ಸೌಂಡ್ ಇರಲ್ಲ. ಸೊ ಅದೇ ಏನು ಸೌಂಡ್ ಅಂತೇಳಿ ನೋಡೋಣ ಅಂತೇಳಿ ಬಂದೆ. ನಮ್ಮ ಗಿಡಗಳೆಲ್ಲ ಮಿಸ್ ಮಾಡ್ಕೊಂಡಿರ್ಬೋದು, ನಿನ್ನೆ ನಾನು ಊರಲ್ಲಿರ್ಲಿಲ್ವಲ್ಲ, ಹಾಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿರಿ, ಚಿಕ್ಕ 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 ಎಷ್ಟು ಚೆನ್ನಾಗಿದೆ ಫ್ಲವರ್ಸು. ಇವತ್ತು ಈವ್ನಿಂಗ್ ಕಿತ್ಕೋಬೇಕು ಫ್ರೆಂಡ್ಸ್. ಇವತ್ತು ಈವ್ನಿಂಗ್ ಕಿತ್ಕೊಂಡ್ಬಿಟ್ರೆ ನಾಳೆ ಬೆಳಗ್ಗೆ ಚೆನ್ನಾಗಿರುತ್ತೆ. ಇನ್ನೊಂದು ತೋರಿಸ್ತೀನಿ ನಿಮಗೆ. ಈ ಹೂವು ಏನು ಹೂವು ಅಂತ ಹೇಳಿ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ ಅದೇನು ಹೂವು ಅಂತ ಅಂದ್ಬಿಟ್ಟು. ಆದರೆ ಈ ಹೂವು ಬಂದ್ಬಿಟ್ಟು ಇಟ್ಟು ಸ್ವಲ್ಪ ಹೊತ್ತು ಒಣಗೋಗ್ಬಿಡುತ್ತೆ. ನೋಡ್ರಿ, ಗಿಡ ತುಂಬ ಇದೆ, ಬಟ್ ಇದೇನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಸ್ವಲ್ಪ ಇಟ್ಟರೆ ಸ್ವಲ್ಪ ಹೊತ್ತು ಎಲ್ಲ ಒಣಗೋಗ್ಬಿಡುತ್ತೆ ಈ ಹೂವು. ಬಟ್ ಸಕ್ಕತ್ತಾಗಿದೆ. ಗಿಡನ ತೋರಿಸ್ತೀನಿ, ನೋಡ್ಬಿಟ್ಟು ಏನು ಗಿಡ ಅಂತ ಹೇಳ್ರಿ. ಬಟ್ ಹೂವು ನೋಡ್ರಿ, ಈ ಥರ ಇದೆ ನೋಡ್ರಿ. ಜೇನುಹುಳ ಎಷ್ಟು ಚೆನ್ನಾಗಿ ಬಂದು ಕಚ್ಬಿಟ್ರೆ ಭಯ ಫ್ರೆಂಡ್ಸ್, ನನಗೆ ಸ್ವಲ್ಪ ಭಯ ಈ ಜೇನುಹುಳ ಹುಳಗಳು ಅಂತಂದರೆ. ನೋಡ್ರಿ ಎಷ್ಟು ಚೆನ್ನಾಗಿ ರಸ ರಸ ಹೀರ್ತಾ ಇದೆ ಅಂತ. ಇದೇನೇ ತಗೊಂಡೋಗಿ ಅದು ಜೇನುತುಪ್ಪ ಮಾಡೋದು ನೋಡಿ ಫ್ರೆಂಡ್ಸ್. ಇದನ್ನು ಏನು ಗಿಡ ಅಂತಾರೆ, ಈ ಗಿಡದ ಹೆಸರು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಈ ಹೂವು ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಇದೆ. ಬಟ್ ಇದು ತೊಗೊಂಡೋಗಿ ದೇವ್ರಿಗಿಟ್ರು ಅಷ್ಟೇ, ಹೊಸ್ಲಲ್ಲಿಟ್ಟರು ಅಷ್ಟೇ ಫ್ರೆಂಡ್ಸ್, ಒಂದು 2ರಿಂದ 3 ನಿಮಿಷಕ್ಕೆಲ್ಲ ಒಣಗೋಗ್ಬಿಡುತ್ತೆ. ಇದು ನೋಡ್ಬೋದು ನೀವು, ಸುಗಂಧರಾಜ. ಇದು ಸುಗಂಧರಾಜ ಹೂವು ಫ್ರೆಂಡ್ಸ್. ಇದು ಸಖತ್ತಾಗಿರುತ್ತೆ. ಎಲ್ಲಾದರೂ ಒಂದೇ ಒಂದು ತಲೆಯಲ್ಲಿ ಇಟ್ಕೊಂಡೋದ್ರೆ ತಲೆ ಆ ಸುತ್ತಮುತ್ತ ಎಲ್ಲ ಘಮ್ ಅಂತ ಇರ್ತೈತೆ. ಮತ್ತು ಆ ಕಡೆ ಕನಕಾಂಬ್ರ ಹೂವು, ಈ ಕಡೆ ಎಲ್ಲ ಗಿಡಗಳ ಥರ ಇದೆ. ಸೊ ಇದೆಲ್ಲ ನಂಗೆ ತುಂಬ ಇಷ್ಟ ಫ್ರೆಂಡ್ಸ್. ಈಗ ಜಾಗನೇ ಒಂಥರ ಪ್ರಶಾಂತವಾಗಿರುತ್ತೆ. ಮತ್ತು ನೋಡ್ಬೋದು ಈ ಕಡೆ ಎಲ್ಲ ಪೂರ್ತಿ ಗಿಡಗಳಿದಾವ, ಅದಕ್ಕಾಗಿ ಇಲ್ಲೊಂಥರ ರಿಲ್ಯಾಕ್ಸೇಷನ್ ನಂಗೆ ಈವ್ನಿಂಗ್ ಟೈಮ್ ಅಂದರೆ. ಇನ್ನೊಂದು ತೋರಿಸ್ತೀನಿ ರೀ ನಿಮಗೆ. ಇದನ್ನು ಏನಂತೀರ ಫ್ರೆಂಡ್ಸ್ ನೀವು? ಇದನ್ನು ಒನ್ಮುಗುಳಿ ಅಂತ ಹೇಳ್ತಾರೆ. ಇದು ತಿಂದರೆ ಒಳ್ಳೆ ಸೊಪ್ಪು ಜೊತೆಗೆಲ್ಲ ಹಾಕ್ಕೊಂಡು ಮಕ್ಕಳಿಗೆಲ್ಲ ಕೊಟ್ಟರೆ ಇದು ಬಂದ್ಬಿಟ್ಟು ನೆಗಡಿ ಶೀತ ಏನಾಗಲ್ಲ ಅಂತ ಹೇಳ್ತಾರೆ. ಒಂದು ಮುಗುಳಿ ಅಂತ ಹೇಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಅದೇ ಅಂತಾರೆ. ಸೊ ನೀವೇನಂತೀರ ಈ ಎಲೆನ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ಥರ ಇದೆ. ಇದು ಶೀತಕ್ಕೆ ಒಳ್ಳೇದು ಅಂತ ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ. ಈ ತುಳಸಿ, ಈ ಒಂದು ಮುಗುಳಿ, ಮತ್ತು ಇನ್ನೊಂದು 2-3 ಸೊಪ್ಪುಗಳು ಹೇಳ್ತಾರೆ. ಆಮೇಲೆ ಅದೇನೇನೋ ಸೊಪ್ಪು ಹೆಸರುಗಳೇ ಬರ್ತಲ್ಲ ಫ್ರೆಂಡ್ಸ್, ಅವೆಲ್ಲ ಹಾಕಿ ಮಕ್ಳಿಗೆ ಕೊಟ್ಟಾಗ ನೆಗಡಿ ಶೀತ ಏನಾದರೂ ಇದ್ದರೆ ವಾಸಿ ಆಗಿಬಿಡುತ್ತೆ ಅಂತ. ಈ ಕಾಕಡ ಇದು ನಮ್ಮ ಪುಟ್ಟ ಪುಟ್ಟ ಗಿಡಗಳು ಅಲ್ಲ, ದೊಡ್ಡ ದೊಡ್ಡದು ಇದೆ, ಪುಟ್ಟ ಪುಟ್ಟನೂ ಇದೆ. ನೋಡ್ಬೋದು ಇಲ್ಲಿ. ಏನು ಸೌಂಡ್ ಅಂತ ನೋಡೋಣ ಅಂತ ಬಂದೆ, ಸೌಂಡು ಕ್ಲಿಯರ್ ಆಯಿತು ಫ್ರೆಂಡ್ಸ್. ಹಾಗಾಗಿ ಇವಾಗ ನಾವು ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಪುಳಿಯೋಗರೆ ಮಾಡಿದೆ, ಚೆನ್ನಾಗಿತ್ತು. ಬಟ್ ಏನಂದರೆ ಇನ್ನು ಸ್ವಲ್ಪ ಏನಾಗಬೇಕಿತ್ತು ಅಂತಂದರೆ ರೈಸ್ ಕಮ್ಮಿ ಕಲಿಸ್ಬೇಕಿತ್ತು, ಗೊಜ್ಜು ಇನ್ನು ಸ್ವಲ್ಪ ಜಾಸ್ತಿ ಆಗಿಬಿದ್ರೆ ಇನ್ನು ಸ್ವಲ್ಪ ಚೆನ್ನಾಗಿರೋದು. ಬಟ್ ಟೇಸ್ಟ್ ಚೆನ್ನಾಗಿದೆ, ಆದರೆ ಗೊಜ್ಜು ಇನ್ನು ಸ್ವಲ್ಪ ಜಾಸ್ತಿ ಇರಬೇಕಿತ್ತು ಅಂತ ಅನಿಸ್ತು. ಬೇಕಾದ್ರೆ ನಿಮಗೆ ತೋರಿಸ್ತೀನಿ ನೋಡಿ, ನೀವೇ ಹೇಳ್ತೀರಾ ಹೌದು ಕರೆಕ್ಟು ಅಂತ ಅಂದ್ಬಿಟ್ಟು. ನಮ್ಮ ಅಕ್ಕ ಬಂದಿದ್ದಕ್ಕೆ ಕೆಲಸ ಫ್ರೀ ಆಯಿತು ಫ್ರೆಂಡ್ಸ್. ನನಗೆ ಪಾತ್ರೆಗಳೆಲ್ಲ ಅವಳೇ ತೊಳೆದು ಬಿಟ್ಲು ಕ್ಲೀನಾಗಿ. ನನಗೇನು ಕೆಲಸ ಇಲ್ಲ, ಅಡುಗೆ ಒಂದೇ ಮಾಡಿದ್ದು ನಾನು.
ನೋಡಿ ಫ್ರೆಂಡ್ಸ್, ಈ ಥರ ಇದೆ. ನನಗೆ ಇದು ಸ್ವಲ್ಪ ಗೊಜ್ಜು ಜಾಸ್ತಿ ಆಗಬೇಕಿತ್ತಲ್ವ, ಸ್ವಲ್ಪ ಕಲರ್ ಕಮ್ಮಿ ಇದೆ, ಟೇಸ್ಟ್ ಚೆನ್ನಾಗಿದೆ, ಬಟ್ ಸ್ವಲ್ಪ ಗೊಜ್ಜು ಬೇಕಿತ್ತು ಅಂತ ಅನ್ನಿಸ್ತು. 3 ಜನ ತಿಂದ್ಬಿಟ್ಟು ಇನ್ನು ಸ್ವಲ್ಪ ರೈಸ್ ಉಳಿದಿತ್ತು. ನಾವು ಈವ್ನಿಂಗ್ ಆಗಿದೆ, ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ನಾನು ನಮ್ಮ ಅಕ್ಕ, ಅವಳಿಗೆ ಬಂದುಬಿಟ್ಟು ಬೆಳಗ್ಗೆ ಸಂಜೆ 2 ಟೈಮ್ ಟೀ ಕುಡ್ದು ಅಭ್ಯಾಸ ಅವಳಿಗೆ, ನನಗೆ ಅಭ್ಯಾಸ ಇಲ್ಲ, ಬಟ್ ಅವಳಿಗೆ 2 ಟೈಮ್ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಬೆಳಗ್ಗೆ ಕುಡ್ದಿದ್ದಾಳೆ, ಇವಾಗ ಬೇಕು ಅಂದ್ಬಿಟ್ಟು ತಲೆನೋವು ಅಂದ್ಬಿಡ್ತಾಳೆ ಅವಳಿಗೆ ಟೀ ಕುಡ್ದಿದಂದರೆ. ನಮಗೆಲ್ಲ ಹಂಗೆಲ್ಲ ಫ್ರೆಂಡ್ಸ್, ಅವಳಿಗೆ ಮಾತ್ರ ಆ ಥರ ಬೆಳಗ್ಗೆ ಸಂಜೆ 2 ಟೈಮು ಟೀ ಕುಡ್ದು ಕುಡ್ದು ಅಭ್ಯಾಸ ಆಗಿಬಿಟ್ಟೈತೆ. ಬೆಳಗ್ಗೆ ಟೀ ಮಾಡೋಕ್ಕೆ ನಮ್ಮ ಮನೆಯವ್ರು ನೈಟೇ ತಗೊಬಂದಿಕ್ಕಿದ್ರು. ಸೊ ಇವಾಗ ಸಂಜೆ ನಾವೇ ಅಂಗಡಿಗೆ ಹೋಗ್ತಾ ಇದ್ದೀವಿ ತಗೊಬರೋಣ ಅಂತ. ನಾನು ಒಬ್ಬಳೇ ಬರೋದೇ ಇಲ್ಲ ಅಂಗಡಿಗೆ, ಬಂದೇ ಇಲ್ಲ ಅಂದ್ಕೊಳ್ರಿ ಒಬ್ಬಳೇ ನಾನು ಈಗ ಅಂಗಡಿಗೆ ಬರಲ್ಲ. ನಮ್ಮ ಮನೇಲಿದ್ರು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಅವ್ರಿಗೆ ತಗೊಬಂದು ಕೊಡ್ತಾರೆ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ತಗೊಬರೋಣ ಅಂತಂದ್ಬಿಟ್ಟು ರೋಡಲ್ಲಿ. ಇಲ್ಲೇ ಎಷ್ಟು ಹತ್ರ ಫ್ರೆಂಡ್ಸ್ ಅಂಗಡಿ ನೋಡ್ರಿ, ಇಲ್ಲೇ ಇರೋದು ಅಂಗಡಿ. ಆದರೆ ನಾನು ಬರ್ತಾರೆ ಇಲ್ಲ, ಎಷ್ಟು ಇವಾಗ ಬರ್ತಾಯಿದ್ದೀನಿ. ಇದೆಷ್ಟಣ್ಣ ಸ್ವೀಟ್ ಒಂದು?
5 ರೂಪಾಯಿ.
8 ರೂಪಾಯಿ, 5 ರೂಪಾಯಿಯಾ?
5 ರೂಪಾಯಿ ಬೇಕಾ?
ಹಾಂ, ಒಂದು ಕೊಡ್ರಿ.
ಹಾಲ್ಕೋನಾ?
ಹಾಂ, ಇದೆ ಹಾಲ್ಕವ.
ಸರಿ ಸರಿ.
ಹ್ಞೂ, ಬಿದ್ದೋಯ್ತು. ಕೋಲ್ಡ್ ಅಮ್ಮ ತಾಯಿ ಇದು. ಫೋನ್ ಕ್ಯಾರಿ ಮಾಡೋಕೆ ಹೋಗ್ಬಿಟ್ಟು ಸ್ವೀಟು ಬಿದ್ದೈತೆ ಫ್ರೆಂಡ್ಸ್ ಕೆಳಗಡೆ. ಆಸೆಪಟ್ಟು ತೊಗೊಂಡೆ ಮೊನ್ನೆ ನಮ್ಮ ಮನೆಯವ್ರು ತೊಗೊಬಂದು ಕೊಟ್ಟಿದ್ದು ಅಂದ್ಬಿಟ್ಟು. ಆ ಸ್ವೀಟ್ ಚೆನ್ನಾಗಿತ್ತು ಅಂತ ಇವತ್ತು ಆ ಸ್ವೀಟ್ ತೊಗೊಂಡೆ. ಅರ್ಧ ತಿಂದೆ, ಅರ್ಧ ಬಿದ್ದೋಗ್ಬಿಡ್ತು. ಹಾಲು ಮತ್ತು ಮಾರಿಲೈಟ್ ಬಿಸ್ಕೆಟ್. ಇವಾಗ ನಾವು ಹಾಲು ತೊಗೊಬಂದಿದ್ದೀನಿ ಫ್ರೆಂಡ್ಸ್. ಅವಳೆ ಟೀ ಮಾಡ್ತಾಯಿದ್ದಲ್ಲ, ನಂಗೆ ಅವಳು ಮಾಡೋ ಟೀ ಅಂದರೆ ಸ್ವಲ್ಪ ಇಷ್ಟ ಜಾಸ್ತಿ, ಅಂದರೆ ಸಖತ್ತು ಒಂಥರ ಟೇಸ್ಟಿಯಾಗಿ ಮತ್ತು ಸ್ಟ್ರಾಂಗಾಗಿ ಮಾಡ್ತಾಳೆ ಟೀ. ಹಾಗಾಗಿ ಅವಳಿಗೆ ಮಾಡೋಕೆ ಹೇಳಿದ್ದೀನಿ. ಬೆಳಗ್ಗೆನೇ ಅವಳೇ ಮಾಡಿದ್ದು, ಇವಾಗ ಅವಳಿಗೆ ಹೇಳಿದ್ದೀನಿ ಮಾಡ್ತಾಯಿದ್ದಾಳೆ. ಅವಳಿಗೆ ತಾನೇ ಬೇಕಾಗಿರೋದು, ಅದಕ್ಕೆ ಅವಳೇ ಮಾಡ್ಕೊಂಡ್ಲಿ. ಇನ್ನೊಂದೇನೆಂದರೆ ಅವಳು ಅಡಿಕ್ಟ್ ಆಗೋಗಿದ್ದಾಳೆ ಜಾಸ್ತಿ, ಇಲ್ಲಿ ನೋವು ಬರುತ್ತೆ ತಲೆನೋವು ಅವಳಿಗೆ ಟೀ ಕುಡಿದಿದ್ರೆ. ಅದಕ್ಕೆ ಫ್ರೆಂಡ್ಸ್ ಯಾವುದಕ್ಕೂ ಅಡಿಕ್ಟ್ ಆಗಬಾರ್ದು ಅಂತ ಹೇಳೋದು, ಅದು ನಿಜ. ಸೊ ಬಂದಿದ್ದೀನಿ, ಇನ್ನು ಬೀಗ ಕೂಡ ಕೈಯಲ್ಲೇ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ನಾವು ತಗೊಳಕೋಣ. ಆಮೇಲೆ ಮನೆ ಕೆಲಸನೂ ಅಷ್ಟೇ, ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟೆ. ಆಮೇಲೆ ಹೋಗಿದ್ದು ನಾನು. ಗೊತ್ತು ಬಂದರೆ ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡೋಣ ಅನ್ನೋ ಕಾರಣಕ್ಕೆ. ಏನು ಕೆಲಸ ಇಲ್ಲ ಫ್ರೆಂಡ್ಸ್ ಇವತ್ತು ನನಗೆ ಆರಾಮ್ ಜಾಲಿ. ಬೆಳಗ್ಗೆ ನಾಷ್ಟ ಮಾಡಿದೆ ಅಷ್ಟೇ, ನಾನು ಬಿಟ್ಟರೆ ಅವಳೆಲ್ಲ ಮೇಲೆ ಕೆಲಸಗಳೆಲ್ಲ ಮಾಡ್ಕೊಬಿಟ್ಲು, ನಾನು ಆರಾಮಾಗಿ ಫ್ರೀಯಾಗಿದ್ದೆ ಅಷ್ಟೇನೆ. ಇವಾಗ ಹೋಗಿ ಹಾಲು ತೊಗೊಬಂದ್ರೆ ಕಾರಣ ಇವಾಗ ಸ್ವಲ್ಪ ಸೆಕೆ ಆಗ್ತಾಯಿದೆ ಹೊರಗಡೆ ಹೋಗಿ ಬಂದಿದ್ದಕ್ಕೆ. ಇವಾಗ ಫ್ಯಾನ್ ಹಾಕೊಂಡು ಕುತ್ಕೊಂಡಿರಬೇಕು. ಆಮೇಲೆ ಅವಳು ಟೀ ಮಾಡ್ಕೊಬಂದು ಕೊಟ್ಟರೆ ರಾಣಿ ಥರ ಕುಡ್ಕೊಂಡು ಆರಾಮಾಗಿ ಕುತ್ಕೊಬೇಕು, ಇಷ್ಟೇ ನನ್ನ ಕೆಲಸ. ಮತ್ತು ಅಡುಗೆ ಮಾತ್ರ ಮಾಡಬೇಕು ಫ್ರೆಂಡ್ಸ್, ಅದು ಅಷ್ಟೇ. ಅಡುಗೆಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನೋಡೋಣ. ಇನ್ನೂ ಏನು ಡಿಸೈಡ್ ಮಾಡಿಲ್ಲ ಏನು ಮಾಡೋದು ಅಂತ ಅಂದ್ಬಿಟ್ಟು.
ತರಕಾರಿನೇ ಇಲ್ಲ ಫ್ರೆಂಡ್ಸ್ ಮನೇಲಿ. ಹೇಳ್ತಾನೆ ಇದ್ದೀನಿ ತರಕಾರಿ ಇಲ್ಲ ತರಕಾರಿ ಇಲ್ಲ ಅಂತ. ಈಗ ಫೋನ್ ಮಾಡಿ ಸೊಪ್ಪೇನಾದ್ರು ತೊಗೊಬರಕ್ಕೆ ಹೇಳಿದ್ದೀನಿ. ಏನು ಹೊಸ್ದಾಗಿ ಸೊಪ್ಪು ಕೇಳ್ತಿದ್ದೆ ಅಂತಂದರು. ಸೊಪ್ಪು ತುಂಬ ದಿನ ಆಗೈತೆ. ಮೊನ್ನೆ ಕೂಡ ಪಾಲಕ್ ನೋಡಿರ್ತಾರೆ ನೀವು ಎಷ್ಟು ಹಾಳಾಯಿತು ಅಂತಂದ್ಬಿಟ್ಟು ಎಲ್ಲ ವೇಸ್ಟ್ ಮಾಡಿಬಿಟ್ರು. ಸೊ ಈ ಸರಿ ಆ ಥರ ಆಗೋದು ಬೇಡ ಅನ್ನೋ ಕಾರಣಕ್ಕೆ ಹೇಳಿದ್ದೀನಿ ಚೆನ್ನಾಗಿರೋ ಸೊಪ್ಪು ತಗೋಬಾ ಅಂತ. ಚೆನ್ನಾಗಿರೋ ಸೊಪ್ಪು ತಗೋಬಂದರೆ ಇವತ್ತೇನಾದರೂ ಚೆನ್ನಾಗಿ ಮಾಡ್ಕೊಂಡು ತಿನ್ನೋಣ ಸೊಪ್ಪು ಸಾಂಬಾರು ಅಂದ್ಕೊಂಡಿದ್ದೀನಿ. ನನಗೆ ಸೊಪ್ಪು ಸಾಂಬಾರು ತರಕಾರಿ ಸಾಂಬಾರೆಲ್ಲ ಫೇವ್ರೇಟ್ಸ್ ಫ್ರೆಂಡ್ಸ್. ನನಗಂತೂ ನೀವು ಡೈಲಿ ಹಾಕಿದ್ರು ತಿಂತೀನಿ ನಾನು ಸೊಪ್ಪು ಸಾರು, ಬಸ್ಸಾರು, ಆಮೇಲೆ ತರಕಾರಿ ಸಾಂಬಾರೆಲ್ಲ ತುಂಬ ಇಷ್ಟ ಆಗುತ್ತೆ. ನನಗೆ ಹಂಗೆ ಆಪೋಸಿಟ್ ನಮ್ಮ ಮನೆಯವರು. ಹೇಳಿದ್ದೀನಿ ತಗೊಬಂದರೆ ಸೊಪ್ಪು ಸಾರು ಏನಾರ ಮಾಡೋಣ ಅಂದ್ಕೊಂಡಿದ್ದೀನಿ. ಇಟ್ಟಿದ್ಯಾ ಟೀ? ಈಗ ಪಾತ್ರೆಗಳು ನೋಡ್ರಿ ಇನ್ನೂ ಹಂಗೆ ಇದ್ದಾವೆ, ಎಲ್ಲ ಜೋಡಿಸ್ಬೇಕು. ಎಲ್ಲ ಎಷ್ಟೈತೆ ಇಷ್ಟೇ ಫ್ರೆಂಡ್ಸ್. ಟೀ ಪುಡಿ ಖಾಲಿ ಆಗ್ಬಿಟ್ಟಿತ್ತಂತೆ. ಇವಳು ಬೆಳಗ್ಗೆ ಟೀ ಮಾಡ್ದೆ, ನಂಗೆ ಹೇಳಿಲ್ಲ ಟೀ ಪುಡಿ ಖಾಲಿ ಆಗೈತೆ ಅಂತಂದ್ಬಿಟ್ಟು. ನಾನು ತಗೊಂಡೋಗಿದ್ದ ಕಾಸೆಲ್ಲನೂ ಹಾಲು ಬಿಸ್ಕೆಟ್ ತೊಗೊಬಿಟ್ಟು ಮಿಕ್ಕಿದೆಲ್ಲ ತಿಂಡಿ ತಗೊಂಡು ತಿನ್ಕೊಂಬಂದಿದ್ವಿ ಇಬ್ರು. ನಾವು ಈವ್ನಿಂಗು ಪಾತ್ರೆಗಳನ್ನೆಲ್ಲ ಜೋಡ್ಸೋಣ ಅಂತ ಹೇಳಿ ಬಂದಿದ್ವಿ. ನಾನು ಅನ್ಕೊಂಡಿದ್ದೀನಿ ಫ್ರೆಂಡ್ಸ್ ಏನು ಮಾಡೋಣ ಅಂತಂದರೆ, ಹುರುಳಿ ಕಾಳು ಗೊತ್ತಲ್ವ ನಿಮಗೆ, ಹುರುಳಿ ಅದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಹುಳಿ ಹಾಕ್ಬಿಡೋಣ ಅಂದ್ಕೊಂಡು ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ತರಕಾರಿ ನೀವೇ ನೋಡಿದ್ರೆ ಏನಂದ್ರೆ ಏನೋ ಕೇಳ್ಕೊಬೇಡ್ರಿ ಫ್ರೆಂಡ್ಸ್. ಕಳ್ಳೆ ಹುರಿದು ಮಾಡೋಣ ಅಂದ್ಕೊಂಡೆ, ಬೇಡ ಕಳ್ಳೆ ಸೌಂಡ್ ಫ್ರೆಂಡ್ಸ್. ಮನೆ ಹತ್ರ ಕನ್ಸ್ಟ್ರಕ್ಷನ್ಸ್ ವರ್ಕ್ ನಡೀತಾ ಇದೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಅಂದರೆ ಜಾಸ್ತಿ ಡಿಸ್ಟರ್ಬೆನ್ಸ್ ಅಂತ ಹೇಳ್ಬೋದು. ಬಾಗಿಲು ಬೇರೆ ಹಾಕಿಲ್ಲ, ನಮ್ಮ ಅಕ್ಕ ಓಡಾಡ್ತಿದ್ದಲ್ಲ, ನಮ್ಮ ಅಕ್ಕ ಟೀ ಕೊಟ್ಬಿಟ್ಟು ಕರ್ಸಾಗಿ ವಾಕ್ ಮಾಡೋಕೆ ಹೋಗಿಲ್ಲ ಫ್ರೆಂಡ್ಸ್. ಅವಳಿಂದನೇ ಸೌಂಡ್ ಜಾಸ್ತಿ, ಬಾಗಿಲು ಹಾಕಿದ್ರೆ ಸೌಂಡ್ ಬರೋದೇ ಇಲ್ಲ. ಸೊ ಇವಾಗ ನಾನು ಪಾತ್ರೆಗಳನ್ನ ಜೋಡಿಸ್ಬಿಡ್ತೀನಿ. ಪಾತ್ರೆಗಳು ಮತ್ತೆ ಬಿದ್ದಿದೆ ಫ್ರೆಂಡ್ಸ್, ಅದನ್ನು ತೊಳಿಬೇಕು ಇವಾಗ. ಅದಕ್ಕಿಂತ ಮುಂಚೆ ತೊಳೆಯೋದಾಗುತ್ತೆ, ಫಸ್ಟ್ ಇದನ್ನೆಲ್ಲ ಜೋಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಏನೋ ಹುರುಳಿ ಕಾಳು ಹುಳಿ ಹಾಕ್ತೀನಿ, ಅದನ್ನು ಹುರಿದ್ಬಿಟ್ಟು ಹಾಕಬೇಕು ಅದನ್ನೇ. ಆದರೆ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಮ್ಮ ಅಮ್ಮನೂ ನಮ್ಮ ಅತ್ತೆ ಇಬ್ಬರು ಹೇಳ್ತಾಯಿದ್ರು ಹುರಿದಿರೋ ಕಾಳನ್ನ ಸ್ವಲ್ಪ ಜನ ತಿನ್ನೋದು ಬೇಡ ಅಂತ, ಅದರಲ್ಲೂ ಹುರುಳಿ ತಿನ್ನಬೇಡ, ಆಪ್ರೇಷನ್ ಆಗಿರೋತ್ರ ನವೆ ಆಗಿಬಿಡುತ್ತೆ ಅಂತ ಹೇಳ್ತಾಯಿದ್ರು. ಇವಾಗ ತಿನ್ನಲ ಬೇಡ ಅಂತ ಯೋಚನೆ ಮಾಡ್ತೀನಿ ಹುರಿದಿರೋ ಕಾಳು, ಬಟ್ ಬೇರೆ ಏನು ಮಾಡೋದು ಗೊತ್ತಿಲ್ಲ ಫ್ರೆಂಡ್ಸ್, ಏನೂ ಇಲ್ಲ. ಇರೋದೇನೆ ಹುರುಳಿ ಆಮೇಲೆ ಅವರೆಕಾಳು ಈ ಥರದೇ ಕಾಳುಗಳೇ ಇದ್ದಾವೆ. ಸೊ ಅದನ್ನು ಏನು ಮಾಡೋಕ್ಕಾಗಲ್ಲ. ಅದಕ್ಕೇನೆ ಊರಾಕಿದ್ದಿದ್ರೆ ಮಸಾಲೆ ಆದರೂ ಮಾಡ್ಬೋದಿತ್ತು, ಬಟ್ ಊರಾಕಿಲ್ಲ. ಹಾಗಾಗಿ ಹುರಿದ್ಬಿಟ್ಟು ಹುಳಿ ಹಾಕೋಣ ಅಂದ್ಕೊಂಡಿದ್ದೀನಿ. ತಿಂದು ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಏನೋ ಅಂತ ಅಂದ್ಬಿಟ್ಟು. ನೀವೇನಾದರೂ ಕಮೆಂಟ್ ಮಾಡಿ ನನಗೆ, ನಿಮಗೇನಾದ್ರು ಇದ್ರ ಬಗ್ಗೆ ಗೊತ್ತಿದ್ರೆ, ಅಂದರೆ ಹುರಿದಿರೋ ಕಾಳು ತಿನ್ನಬಾರ್ದಾ ಏನೇ ಇತ್ತ, ಆಪ್ರೇಷನ್ ಆಗಿರೋರು ಸಿಸೇರಿಯನ್ ಆಗಿರೋರು ತುಂಬ ಜನ ಇರ್ತೀರಾ ನನ್ನ ಫ್ರೆಂಡ್ಸು ನೀವೆಲ್ಲನೂ. ಹಾಗಾಗಿ ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಇವತ್ತು ಯಾವ ವಾರ ಅಂದರೆ ಸೋಮವಾರ, ಇವತ್ತು 7 ಗಂಟೆಗೆ ಲೈವ್ ಹೋಗ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಲೈವ್ ಹೋಗೋಣ ಅಂತ ನಾನು ತುಂಬ ಖುಷಿಯಾಗಿದ್ದೀನಿ. ಈ ವಿಡಿಯೋ ನೀವು ನೋಡೋ ಅಷ್ಟರಲ್ಲಿ ಲೈವ್ ವಿಡಿಯೋ ಅಪ್ಲೋಡ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಲೈವ್ ಹೋಗೋಕ್ಕಿಂತ ಮುಂಚೆ ಸಾಂಬಾರು ಮಾಡಿ ಇಟ್ಬಿಡೋಣ. ಆ ಮುದ್ದೆನೂ ಮುದ್ದೆಗೆ ನೋಡ್ಕೊಳ್ಳೋಣ, ಬಟ್ ಸಾಂಬಾರು ಮಾಡಿ ಇಟ್ಬಿಟ್ರೆ ನಂಗೆ ಸಮಾಧಾನ. ಮುದ್ದೆ ಎಷ್ಟೊಂದು 5 ನಿಮಿಷಕ್ಕೆಲ್ಲ ಮಾಡ್ಕೋಬೋದು, ಈಸಿ ಅದು. ಅದಕ್ಕಾಗಿ ಇವಾಗ ನಾವು ಇದನ್ನು ಜೋಡಿಸ್ಕೊಬಿಡೋಣ ಫಸ್ಟು. ಆಮೇಲೆ ಏನೇನು ಬೇಕೆಲ್ಲ ಬೇಕು ನಮ್ಮ ಅಕ್ಕ ಕೈಲಿ ಕೊಟ್ಬಿಟ್ರೆ ಅವಳೆಲ್ಲ ಕಟ್ ಮಾಡಿ ಕೊಟ್ಬಿಟ್ಟಾಳೆ, ಬೇಗ ಮಾಡ್ಕೊಡ್ಬೋದು. ಹಾಗಾಗಿ ಫಸ್ಟ್ ಜೋಡಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಏನೂ ಮಾಡಿಲ್ಲ ಫ್ರೆಂಡ್ಸ್, ಅಟ್ಲೀಸ್ಟ್ ನಿಧಾನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ನೋಡಿ, ಇದನ್ನು ಹಾಕಿಡೋಕ್ಕೆ ಇಂಥದ್ದು ಮಾಡ್ಕೊಳ್ಳಿ, ಇದ್ರಲ್ಲಿ ಹಾಕಿಟ್ಕೋತೀನಿ ಫ್ರೆಂಡ್ಸ್, ಈಸಿ ಆಗುತ್ತೆ ಅಂತ. ಹ್ಞೂ ಬರ್ತಾಯಿದೆ ಅಂತೂ, ಬರ್ತಾಯಿದ್ದೀನಿ ಅಂತೂ. ಇವೆಲ್ಲ ಜೋಡಿಸಿಟ್ಬಿಟ್ಟೆ ಫ್ರೆಂಡ್ಸ್, ಕ್ಲೀನ್ ಮಾಡಿಬಿಟ್ಟೆ. ಈ ಬಟ್ಟೆ ಎಲ್ಲ ಗುಜ್ಜಿಬಿಟ್ಟು ಕೂಡ ಅಮ್ಮ ಫೋನ್ ಮಾಡಿದ್ರು ಅಂತ ಹಾಗೆ ವ್ಲಾಗ್ನ ಸೆಂಟ್ರಲ್ಲಿ ಕಟ್ ಮಾಡಿಬಿಟ್ಟೆ. ನೆಕ್ಸ್ಟು ಟೀ ಮಾಡಿದ್ದೆ, ಇವತ್ತು ತೊಳೆದಿಟ್ಬಿಟ್ಟಿದ್ದೀನಿ. ಕಾರಣ ಬಂದುಬಿಟ್ಟು ಇನ್ನು ಲೇಟಾಗಿ ತೊಳ್ಕೊಳ್ಳೋಣ ಅಂತಲೇ ಇದ್ದೆ. ನಮ್ಮ ಅಪ್ಪ ಫೋನ್ ಮಾಡಿದರು, ಅವ್ರು ಬರ್ತಾ ಇದ್ದಾರಂತೆ. ಸೊ ಅವರಿಗೆ ಅವ್ರು ಟೀ ಬೇಕಂತೆ. ಟೀ ಪುಡಿನೂ ಇಲ್ಲ ಫ್ರೆಂಡ್ಸ್, ಮತ್ತು ಟೀ ಪುಡಿ ಮರ್ತೋಗ್ಬಿಟ್ಟಿದೆ, ಹಾಲು ಇಲ್ಲ. ನಾವು ಒಂದು ಪ್ಯಾಕೆಟ್ ಹಾಲು ತಗೊಬಂದು ಇಬ್ಬರೇ ಮಾಡ್ಕೊಂಡು ಗಟ್ಟಿಯಾಗಿ ಟೀ ಕುಡ್ಬಿಟ್ಟಿದ್ದೀನಿ. ಅಪ್ಪ ಟೀ ಇದೆಯಾ ಅಂತ ಕೇಳಿದ್ರು, ಇಲ್ಲ ಅಂತಂದರೆ. ಹಾಂ, ಓಹ್, ಏನಕ್ಕಮ್ಮ ಎರಡಲ್ಲಿ ಇಬ್ರಕ ನಮ್ಗೆ ಹೆಂಗೆ ಅಕ್ಕ ಮತ್ತಿದೆ ಅಂದ್ಬಿಟ್ಟು ಅದಕ್ಕೆ ಸರಿ ಅಂತ ಮಾಡಿದ್ದೀನಿ. ಇವಾಗ ಇದನ್ನ ತೊಳೆದಾಕ್ಬಿಡ್ತೀನಿ ಫ್ರೆಂಡ್ಸ್, ಏನು ಮಾಡೋದು, ಕೆಲಸ ಆಗುತ್ತೆ ಅಂತ. ನಮ್ಮ ಅಕ್ಕನೂ ಇವಾಗ ಹೋಗ್ತಾಳೆ ಊರಿಗೆ. ಸೊ ಅವಳಿಗೆ ಏನಾರು ಮಾಡ್ಕೊಡೋಣ ಅಂದ್ಕೊಂಡಿದ್ದೆ, ಅವಳು ಉಪ್ಪಿಟ್ಟು ಕೇಳಿದ್ಲು, ಅದು ಕೂಡ ಮಾಡ್ಕೊಟ್ಟಿಲ್ಲ ಫ್ರೆಂಡ್ಸ್. ನಾನು ಯಾಕಂದ್ರೆ ರೈಸ್ ಇತ್ತು ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಅದನ್ನೇ ತಿಂದ್ವಿ. ಏನು ಮಾಡೋದು? ಹಾಂ, ಸೊ ಇವಾಗ ಬರ್ತಾರಂತೆ, ಬಂದರೆ ಅವಳು ಹೋಗ್ತಾಳೆ, ಅಷ್ಟರಲ್ಲಿ ತೊಳೆದಾಕ್ಬಿಡೋಣ ಅಂತ ಅವಳು. ಠಂಡಡಾನ್ welcome ಅಂತ ಹೇಳ, welcome ಅಂತ ಹೇಳ. ಏ ಹೋಗ್ತಿ ಮಾಡೋಗೆ, ತೊಳ್ದಿಕ್ಕಿದ್ದೀನಿ ಹೋಗು. ಅಕ್ಕ ಬಂದಿದ್ಲಲ್ಲ ಫ್ರೆಂಡ್ಸ್, ಅವಳು ಇವಾಗ ತಾನೇ ಹೋದ್ಲು. ಅಪ್ಪ ಬಂದಿದ್ರಲ್ವಾ, ಅವರು ಟೀ ಕುಡ್ಬಿಟ್ಟು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ ಜಾಲಿಯಾಗಿ ಹೋದರು. ಅಂದರೆ ಎಷ್ಟೇ ಆದ್ರೂ ಇದೊಂಥರ ಸಂಬಂಧ ಅನ್ನೋದೊಂಥರ ವಿಚಿತ್ರ ಅಪ್ಪ, ಒಂಥರ ಬೇಜಾರಾಗುತ್ತೆ ಅವಳು ಹೋಗಿದ ತಕ್ಷಣ. ಅಯ್ಯೋ ನಿನ್ನೆಯಿಂದ ಜಾಲಿಯಾಗಿ ಇಬ್ಬರು ಮಾತಾಡಿಕೊಂಡು ಅದು ಇದು ಕತೆ ಮಾತಾಡಿಕೊಂಡು ಏನೋ ಒಬ್ಬಳೇ ಇದ್ದು ಒಬ್ಬ ಒಂಥರ ಆಗಿತ್ತು. ಇವಾಗ ಯಾರೋ ಒಬ್ಬರು ಜೊತೆಗಿದ್ದಾಗ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನಿನ್ನೆಯಿಂದ ಇವತ್ತು ಊರಿಗೆ ಹೋಗಿದ ತಕ್ಷಣ ಹೋಗೋ ತನಕ ಏನೂ ಅನಿಸಿಲ್ಲ ನನಗೆ. ಅವಳು ಹೋಗ್ಬೇಕಾದ್ರೆ ಅಂದರೆ ಈಚೆ ಹೋಗೋ ತನಕ ಏನೂ ಅನಿಸಿಲ್ಲ. ಅವಳು ಈಚೆ ಹೋದ್ಮೇಲೆ ಒಂಥರ ಬೇಜಾರಾಗುತ್ತೆ, ಏನಪ್ಪ ಇದು ಅಂತ ಅಂದ್ಬಿಟ್ಟು. ಹೆಣ್ಮಕ್ಳ ಜೀವನನೇ ಅಷ್ಟು, ಏನು ಮಾಡೋಕ್ಕಾಗಲ್ಲ. ಓಕೆ, ನಾವು ಎಲ್ಲ ಕಟ್ ಮಾಡಿ ಇಟ್ಕೊಂಡೆ, ನಾವು ಅಪ್ಪ ಇದ್ದೆಲ್ಲ ಕುತ್ಕೊಂಡು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನೋಡ್ತಿರ್ಬೋದು, ಇಲ್ಲಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೀ ಇನ್ನು ಸ್ವಲ್ಪ ಇದೆ ಫ್ರೆಂಡ್ಸ್, ನಾವು ಅಪ್ಪ ಆಮೇಲೆ ನಂಗೆ ಕುಡ್ಕೊ ಅಂತ ಹೇಳಿದ್ರು. ಈ ಪಾತ್ರೆಗಳು ಅವ್ರು ಬಂದರು ಅಂದ್ಬಿಟ್ಟು ಅದನ್ನು ತೊಳೆದಿರೋ ಕೂಡ ಹಂಗೆ ಹೋದೆ, ನಾವು ಅಪ್ಪ ಬಂದರು ಅಂದ್ಬಿಟ್ಟು. ಸೊ ಇದನ್ನ ತೊಳ್ಕೊಂಡು ಫಸ್ಟ್ ವಾಶ್ ಮಾಡ್ಕೊಬಿಡ್ಬೇಕು, ಆಮೇಲೆ ನಾನು ಅಡುಗೆಗೆ ರೆಡಿ ಮಾಡ್ಕೊತೀನಿ. ನಾನು ಆವಾಗಲೂ ಅಂದೆ ಒಂದೆರಡು ದಿನ ಇರು ಅಂತ ಅಂದ್ಬಿಟ್ಟು, ನೆಕ್ಸ್ಟ್ ವೀಕ್ ಯಾವಾಗಾದರೂ ಬರ್ತೀನಿ ಅಂತ ಅಂದ್ಬಿಟ್ಟು ಇವಾಗ ಹೋದರು. ಓಕೆ ಫೈನ್, ನಾವೇ ಮೋಟಿವೇಟ್ ಮಾಡ್ಕೊಂಡು ಇವಾಗ ಅಡುಗೆ ಮಾಡೋಣ ಫ್ರೆಂಡ್ಸ್. ನಮ್ಮ ಕೆಲಸಕ್ಕೆ ನಾವು ಇಳಿಯಬೇಕಾಗಿದೆ. ಇದರಲ್ಲಿ ಏನಿದೆ, ಹುರುಳಿಕಾಳು ಇದೆ ಫ್ರೆಂಡ್ಸ್. ಹುರುಳಿಕಾಳು ಯಾರಾದರೂ ನೋಡ್ತಿರೋರು ನೋಡ್ಕೋಬೋದು. ಇದೇ ಹುರುಳಿಕಾಳು ವಿಚಿತ್ರ ಅಂತ ಅನ್ಸ್ಬೋದು, ಯಾರು ಹುರುಳಿಕಾಳು ನೋಡಿರಲ್ಲ ಅಂತ. ಫ್ರೆಂಡ್ಸ್ ನಿಜವಾಗ್ಲೂ ಹೇಳ್ತೀನಿ, ನಂಗೆ ಮದುವೆ ಆಗಿ ಸ್ವಲ್ಪ ಅಡುಗೆ ಮಾಡೋದು ಕಲಿಯೋ ತನಕ ಗೊತ್ತಿರಲಿಲ್ಲ ಇದೇ ಹುರುಳಿಕಾಳು ಅಂತ. ಹೆಸ್ರು ಗೊತ್ತಿಲ್ಲ, ಎಲ್ಲ ಕಾಳು ನೋಡಿದ್ದೀನಿ, ಬಟ್ ಯಾವ ಕಾಳು ಹೆಸ್ರುಗಳು ಗೊತ್ತಿಲ್ಲ. ಬಟ್ ಇವಾಗ ಸ್ವಲ್ಪ ಪರ್ಫೆಕ್ಟಾಗಿ ಇಲ್ದಿದ್ರು ಒಂದು ಮಿನಿಮಲ್ ಆಗಿ ಹೇಳೋದು ಕಲ್ತ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅದೇ ಒಂದು ಗ್ರೇಟ್ ಅಂತ ಹೇಳ್ಬೋದು. ಸೊ ಇವಾಗ ಇದನ್ನ ಫಸ್ಟು ಹುರ್ಕೊಬೇಕು. ಹುರ್ಕೊಂಡಾದ್ಮೇಲೆ ಹುಳಿ ಸಾಂಬಾರಿಗೆಲ್ಲ ಹೆಂಗೆ ಮಸಾಲೆ ಇಡ್ತೀರೋ ಹಂಗೆ ಸಿಂಪಲಾಗಿ ಇಟ್ಕೊತೀನಿ ಫ್ರೆಂಡ್ಸ್. ಜೀರಿಗೆ ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಹುಣ್ಸೆಹಣ್ಣು ಸ್ವಲ್ಪ ಹಾಕ್ಕೊಂಡು ಕೊಬ್ಬರಿ ಸ್ವಲ್ಪ ಹಾಕ್ಕೊತೀನಿ, ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊತೀನಿ, ಇಲ್ದಿದ್ರೆ ನಡೆಯುತ್ತೆ. ಹಿಂಗೆ ಹುಳಿ ಸಾರು ಮಾಡೋದ್ರನ್ನೇ ಮಾಡೋದೇನು ಜಾಸ್ತಿ ಬೇರೆ ಥರ ಎಲ್ಲ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಸಿಂಪಲಾಗಿ ಮಾಡಿಕೊಟ್ರೇ ಸಿಂಪಲಾಗಿ ಚೆನ್ನಾಗಿ ಬರೋದು. ಇನ್ನೊಂದು ಏನು ಗೊತ್ತಾ, ಅದ್ರಲ್ಲಿ ಫಾಲ್ಟ್ ಅಂದರೆ ಏನೋ ಮಾಡೋಕ್ಕೂ ಏನೋ ಆಗ್ಬಿಡುತ್ತೆ. ಅದಕ್ಕೆ ನಾನು ತುಂಬ ಕಾನ್ಷಿಯಸ್ಸಲ್ಲಿ ಎಷ್ಟು ಮಾಡಬೇಕೋ ಅಷ್ಟೇ ಮಾಡ್ಕೋಬೇಕು. ಇವಾಗ ಮುದ್ದೆಗೆ ಮಾಡ್ತಿದ್ದೀನಿ, ಕಮ್ಮಿ ಮಾಡ್ಕೊಳ್ಳೋಣ ಅಂತ ಇಷ್ಟು ಚಿಕ್ಕ ಬಾಣಲೆ ತೊಗೊಂಡಿದ್ದೀನಿ. ಇಷ್ಟು ಚಿಕ್ಕ ಬಾಣಲೆ ಸಾಕಾಗ್ಬಿಡುತ್ತೆ, ಹಂಗಾಗಿ ಕಮ್ಮಿನೇ ಮಾಡ್ಕೊತೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಬರೀ ನಡುವೆ ಕಂಪ್ಲೇಂಟ್ ಅಂದರೆ ಕಂಪ್ಲೇಂಟು, ಬೆಳಗ್ಗೆ ಮಾಡ್ತೀಯ ಅದು ನೈಟ್ಗೆ ಹಾಕ್ತೀಯ, ನೈಟ್ ಮಾಡ್ತೀಯ ಅದು ಬೆಳಗ್ಗೆ ಹಾಕ್ತೀಯ, ನೀನು 3 ಟೈಮ್ ಅಡುಗೆ ಮಾಡಿದ್ದೇ ಇಲ್ಲ ಪಾಪ, ನೀನು ಯಾವಾಗೂ ಅಕ್ಕಿರೋ ಸಾರನ್ನೇ ಹಾಕ್ತೀಯ ಅಂತಿರ್ತಾರೆ. ಅದಕ್ಕೆ ಅದು ಕಮ್ಮಿ ಮಾಡಿಬಿಟ್ಟು ನಾಳೆ ಏನಾದರೂ ಸ್ಪೆಷಲ್ ಮಾಡೋಣ ಮಾರ್ನಿಂಗ್ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ನಾಳೆ ಸ್ಪೆಷಲ್ ಮಾಡ್ತೀನಿ ಅಂದರೆ ಅದು ಡಿಪೆಂಡ್ ಆನ್ ನಾಳೆ ಮಾರ್ನಿಂಗ್. ಯಾರೋ ಬಂದರು ಅನ್ಕೊಂಡಿದ್ದೆ ಫ್ರೆಂಡ್ಸ್, ನೋಡ್ರೆ ಯಾರೂ ಇಲ್ಲ ಅಂದರೆ ಮೇಲೆ ಕುಟ್ತಾರ ಸೌಂಡ್ ಇಲ್ಲಿ ತನಕ ಕೇಳಿಸ್ತಾ ಇದೆ. ಅದಕ್ಕೇ ನಾಳೆ ಡಿಪೆಂಡು, ನಾಳೆ ಮಾರ್ನಿಂಗು. ನಾಳೆ ಬೇಗ ಎದ್ದರೆ ಏನಾದರೂ ನಾಷ್ಟ ಮಾಡ್ತೀನಿ, ಇಲ್ಲ ಅಂತಂದರೆ ಬೇರೆ ಏನಾದರೂ ಮಾಡಿಬಿಡ್ತೀನಿ. ಸೊ ಸ್ಪೆಷಲ್ ಮಾಡೋಣ ಅಂತ ಇವತ್ತು ಅಂದ್ಕೊಂಡು ನಾಳೆ ಚೇಂಜ್ ಆಗಿಬಿಡುತ್ತೆ, ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಹೇಳೋದು ಬೇಡ. ಸೊ ಇವಾಗ ನಾನು ಹುರುಳಿನ ಹುರಿದ್ಬಿಟ್ಟು ಬೇಗ ನಾನು ಏನು ಮಾಡ್ತೀನಿ ಅಂದರೆ ಹುಳಿ ಸಾಂಬಾರು ಮಾಡ್ಕೊತೀನಿ. ಏನು ಹಿಂದೆ ತಿರುಗಿ ತಿರುಗಿ ನೋಡ್ತಿದ್ಯಾ ಅಂತ ಯೋಚನೆ ಮಾಡ್ತಿದ್ರೆ ಫ್ರೆಂಡ್ಸ್, ಸೌಂಡು ಸಡನ್ನಾಗಿ ಬರ್ತದೆ, ಅವಾಗ ಭಯ ಆಗ್ಬಿಟ್ಟು ಡಿಕ್ ಅಂತ ಅನಿಸ್ಬಿಡ್ತು. ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತಂದರೆ ಅಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಇದೇನೇ ಹೆಸ್ರು ಕಾಳು ಹುಳಿ ಅಲ್ಲ, ಸಾರಿ ಸಾರಿ ಹುರುಳಿಕಾಳು ಹುಳಿ ಮಸಾಲೆ ಸಾಂಬಾರು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಮಾಡಿದೆ ಅಂತ. ಸೊ ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ಒಂದೆರಡು ನಿಮಿಷ ಚೆನ್ನಾಗಿ ಅಂದರೆ ಈ ಕಾಳೆಲ್ಲ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಆಲ್ರೆಡಿ ಹುರಿದಿದ್ದೀವಲ್ಲ, ಇವಾಗ ಈ ರೇಂಜಿಗೆ ಬಂದಾಗ ಇದಕ್ಕೆ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಆಗೋಯ್ತು. ಟೇಸ್ಟು ಅಷ್ಟೇ ಫ್ರೆಂಡ್ಸ್, ಸಕ್ಕತ್ತಾಗಿ ಬಂದಿದೆ. ಟೇಸ್ಟ್ ಮಾಡಿ ನೋಡಿದೆ ನಾನು. ಸೊ ಇದು ನಮ್ಮ ಮನೆಯ ಸಾಂಬಾರು. ಇವತ್ತು ಮುದ್ದೆಗೆ ಇನ್ನೂ ಮಾಡಿಲ್ಲ, ಮುದ್ದೆ ಒಂದು ಮಾಡಿಬಿಟ್ರೆ ರೆಡಿ ಆಗಿಬಿಡುತ್ತೆ. ಹೆಸರು ಕಾಳು ಹುಳಿ,
ಹೆಸರು ಕಾಳು ಹುಳಿ.
ಹೆಸರು ಕಾಳು ಹುಳಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ಸಕ್ಕತ್ತಾಗಿ ಮಾಡಿಬಿಟ್ಟಿದ್ದೀನಿ ನೋಡ್ರಿ. ಈ ಥರ ಇದೆ, ಸಕ್ಕತ್ತಾಗಿ ಬಂದಿದೆ. ರೆಸಿಪಿನ ಶೇರ್ ಮಾಡ್ಕೋಬೇಕಿತ್ತು ಅಂತ ಇವಾಗ ಅನಿಸ್ತೈತೆ, because ಅಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ ಸಾಂಬಾರು. ಅಡುಗೆ ಹೆಂಗೆ ಪಾಪ ಚೆನ್ನಾಗಿ ಮಾಡಿದ್ದೇನೆ ಸಾಂಬಾರು, ಕರೆಕ್ಟಾಗಿ ಹೇಳಿ ಹೊಡೆದಾಕ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ಎಷ್ಟೇ ಚೆನ್ನಾಗಿ ಮಾಡ್ರು ಕೂಡ ಅವ್ರು ಹಿಂಗೆ ಹೇಳ್ತಾರೆ, ಅದಕ್ಕೆ ನಂಗೆ ಇಡ್ಸೋದಿಲ್ಲ. ನನಗೆ ಖುಷಿ ಆಗ್ತೈತೆ, ಏನು ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದೀನಿ ಇವತ್ತು ಅಡುಗೆ ಅಂದ್ಬಿಟ್ಟು. ಇವ್ರು ನೋಡ್ರೆ ಹಿಂಗೆ ಹೇಳ್ತಾರೆ, ಹೆಂಗೆ ಹಿಂಗೆ ಹೇಳ್ರಿ ಹೇಳಿ ನೋಡೋಣ,
ಕೇಳು.
ಹೇಳ್ರಿ ನೋಡೋಣ. ಕಾಮೆಂಟಲ್ಲಿ ಹೇಳ್ತಾರೆ ಅವ್ರು, ಇವಾಗ ಹೇಳಿ ನೀನು
ಚೆನ್ನಾಗಿಲ್ಲ.
ಪಾಪ. ನಿಜ ಹೇಳಿದೆ,
ಸಾರು ಚೆನ್ನಾಗಿದೆ.
ಅವ್ರು ಬೇರೆ ಬಂದು ಸಿಸ್ಟರ್ ನೀವು ಅಡುಗೆ ಚೆನ್ನಾಗಿ ಏನೋ ಅಡುಗೆ ಮಾಡಿದ್ರೆ ಹೇಳ್ರಿ, ಹೇಳ್ಕೊಡಿ, ಹೇಳ್ರಿ, ವ್ಲಾಗ್ ಮಾಡಿರಿ ಅಡುಗೆ ಮಾಡೋದು ಅಂತ. ನೀವು ನೋಡ್ರಿ ಹಿಂಗೆ ಹೇಳ್ತಾರೆ.
ನನಗೂ ಅದೇ ಡೌಟ್, ನಿಂಗೆ ಬರಲ್ಲ ಅವ್ರಿಗೆ ಹೆಂಗೆ ಹೇಳ್ಕೊಡ್ತೀಯ ಅಂತ.
ನಿಜ ಹೇಳ್ತೀನಿ, ಕ್ಯಾಮ್ರಾ ಆನ್ ಮಾಡಿದ್ದೆ ಅಂತ ಹಿಂಗೆ ಹೇಳ್ದವ್ರೆ. ನಾನು ಮಾಡಿದಾಗೆಲ್ಲ ತಿನ್ಬೇಕಾರೆ ಪಾಪ ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತಾರೆ.
ಅಂತ ಅನ್ನಲ್ಲ.
ಇದು ಕಸಲ್ಲೇ ಇಕ್ಕಿದ್ಯಾ?
ಅಸಲೆ ಅಂದರೆ?
ಈ ಸರ್ಕ.
ಅಸಲೆ ಅಂದರೆ ಏನು?
ವಿಡಿಯೋ ತೋರಿಸೋ ಅಲ್ಲಿ.
ಹಸಿಯಾಳೆ ಸಾರು ಥರ ಇದಂತೀವಿ.
ಬಟ್ ಕೇಳಿದ್ರೆ ಹುಳಿ.
ಹುಳಿನೇ ಇದು. ನೋಡ್ತಾ ಇರ್ಬೋದು, ಟೈಮ್ 10 ಗಂಟೆ ಆಗೋಗ್ಬಿಟ್ಟಿದೆ ಇವಾಗ. ಇಷ್ಟೊತ್ತವರೆಗೂ ಅಂದರೆ 7 ಗಂಟೆಯಿಂದ 9 ಗಂಟೆ ತನಕ ಲೈವ್ ಹೋದ್ವಿ. ಆಮೇಲೆ ಊಟ ಮಾಡಿ ಸ್ವಲ್ಪ ಕೆಲಸಗಳು ಅದು ಇದು ಮುಗಿಸ್ಕೊಂಡು ಇವಾಗ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾಯಿಲ್ಲ, ಇಲ್ಲಿಗೆ ವ್ಲಾಗ್ನ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಇನ್ನೂ ಸ್ವಲ್ಪ ಬೇರೆ ಥರ ತೊಗೊಂಡೋಗ್ಬೇಕು ಅಂತ ಅಂದ್ಕೊಂಡೆ, ಬಟ್ ನಾನು ಲೈವ್ಗೆ ಹೋಗಬೇಕು ಅನ್ನೋ ಕಾರಣ ಏನೂ ಆಗಿಲ್ಲ. ಅಡುಗೆ ಮನೇಲೂ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಬಟ್ ಪಾತ್ರೆಗಳು ಸ್ವಲ್ಪ ಇದ್ದಾವೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ಇದ್ದಾವೆ, ತೊಳ್ಕೊಬೇಕು. ಹಾಗಾಗಿ ಸುಮ್ಮನೆ ಅದೇ. ನಮ್ಮ ಮನೆಯವ್ರು ಹೆಂಗೆ ಮಲ್ಗೋರೆ ಅಂದರೆ ನೀವು ಡಿಫ್ರೆಂಟಾಗಿ ಸ್ಟೈಲ್ ನೋಡಿರಿ. ಬೇಡ ತೋರ್ಸೋಣ ಅಂತ ಹೋದೆ, ಅವ್ರು ಮಲಗಿರೋ ಶೇಪ್ ನೋಡ್ರೇ ಬೇಡ ಅಂತ ಅನಿಸುತ್ತೆ, ಬೈಕೊಂತಾರೆ ಯಾವ್ದಾರು ನೋಡಿದವ್ರು ಅಂದ್ಬಿಟ್ಟು. ಸೊ ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ಕೊತೀನಿ. ತುಂಬ ಅಂದರೆ ಫುಲ್ ಟಯರ್ಡಾಗಿ ಹೋಗ್ಬಿಟ್ಟೈತೆ. ಲೈವಲ್ಲಿ ಚೆನ್ನಾಗಿತ್ತು, ಜಾಲಿಯಾಗಿ. ಇವತ್ತು ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ, ಬಾಯೆಲ್ಲ ನೋತೈತೆ ಜಾಸ್ತಿ. ನಾ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಕೂಡ ಆಗಲ್ಲ ನನ್ನ ಕೈಯಲ್ಲಿ. 10 ಗಂಟೆ ಆಗಿದೆ, ನಾನು ಕೂಡ ಹೋಗಿ ಮಲ್ಕೊತೀನಿ. I hope ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಆಗಿದೆ ಅಂತ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ತಪ್ಪೊಂದು ಲೈಕನ್ನು ಕೂಡ ಮಾಡಿ. ನಾಳೆ ವಿಡಿಯೋ ಸಿಗೋಣ. Take care and bye.